ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಯಪ್ಪ, ಏನಿದು ಫಿಶ್ ಫ್ರೈ ಯಾರಿಗೆ ಮಾಡೋಕ್ಕೆ ಬರಲ್ಲ, ನಮಗೆಲ್ಲ ಬರತ್ತೆ ಅಂತ ಅಂದ್ಕೊಂಡ್ರಾ? ಹೌದು, ಎಲ್ರಿಗೂ ಬರುತ್ತೆ, ನನಗೂ ಬರುತ್ತೆ. ಆದರೆ ನಾನಿವತ್ತು 3 tips ಜೊತೆಗೆ ಮೀನು ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂತ. ಸೊ ನಾನಿಲ್ಲಿ ತೊಗೊಂಡಿರೋದು ಸುರ್ಮೈ ಮೀನು ಅಂತ. ಇದನ್ನು ಎಷ್ಟು ಸಣ್ಣದಾಗಿ ಅಂದರೆ ಸ್ಲೈಸಾಗಿ ಕಟ್ ಮಾಡ್ಕೋತೀರೋ ಅಷ್ಟು ಒಳ್ಳೆಯದು. ನಾನು ಇದನ್ನು ಕ್ಲೀನಾಗಿ ತೊಳೆದು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಕೂಡ ಅಷ್ಟೇ, ಎಷ್ಟು ಬೇಕಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಅರಿಶಿನ ಜಾಸ್ತಿ ಆಯಿತು ಅಂದರೆ ಕಪ್ಪಾಗತ್ತೆ, ಅಂದರೆ ಕಹಿ ಅನಿಸ್ಬಿಡತ್ತೆ, ಓಕೆನಾ? ಹಾಗಾಗಿ ಅದಾದಮೇಲೆ ಖಾರ, ನಿಮಗೆ ತುಂಬ ಖಾರನ ಯೂಸ್ ಮಾಡ್ತೀರಾ, ಮನೇಲೆಲ್ಲರೂ ಖಾರ ತಿಂತಾರೆ ಅಂದರೆ ಪರವಾಗಿಲ್ಲ, ಖಾರದ ಪುಡಿನ ಜಾಸ್ತಿ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಇಲ್ಲಿ ಮೊದಲನೇ tips ಏನಪ್ಪ ಅಂತ ಅಂದರೆ ಧನಿಯಾ ಕಾಳು ಪೌಡ್ರ್, ಏನಂತೀವಿ, ಕೊತ್ತಂಬರಿ ಕಾಳಿನ ಪೌಡ್ರ್, ಇದನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಾನು ಮೈದಾನ ಹಾಕ್ಕೋತಾ ಇದ್ದೀನಿ, 1.5 ಸ್ಪೂನ್ ಅಥವಾ 1 ಸ್ಪೂನ್. ಮೀನು ಎಷ್ಟಿದೆ ಅದನ್ನು ನೋಡಿಬಿಟ್ಟು ಹಾಕೋಬೋದು. ಅದಾದಮೇಲೆ ನಾನಿಲ್ಲಿ 1-1.5 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀವು ಲಿಂಬೆಹಣ್ಣನ್ನು ಬೇಕಾದರೆ ತೊಗೋಬೋದು, ಇಲ್ಲ ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ಬೇಕಾದರೆ ತೊಗೋಬೋದು. ನಾನಿಲ್ಲಿ ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ತೊಗೊಂಡು ನೆನೆಸಿಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಥರ್ಡ್ tips ಏನಪ್ಪ ಅಂತಂದರೆ ಒಂದು ಬೆಳ್ಳುಳ್ಳಿ ಗಡ್ಡೆ ಹಾಗೆ ಈ ಜಿಂಜರ್ ಅದನ್ನು ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಬೇಡಿ, ಆದಷ್ಟು ಕುಟ್ಟಾಣಿಯಲ್ಲಿ ನೀಟಾಗಿ ಜಜ್ಜಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ಜಾಸ್ತಿ ಏನು ಪೇಸ್ಟ್ ಅವಶ್ಯಕತೆ ಇಲ್ಲ, ತುಂಬ ನೈಸಾಗಿ ಬೇಡ, ಸ್ವಲ್ಪ ರಫ್ ಆಗಿರಲಿ, ಆಯಿತಾ? ನಾನಿಲ್ಲಿ ಯಾಕೆ ಮೈದಾ ಹಿಟ್ಟನ್ನು ಹೇಳಿದೆ ನಿಮಗೆ ಅಂತಂದರೆ, ಕೆಲವೊಂದು ಮೀನು ಮೆತ್ತಗಾಗಿರುತ್ತೆ, ಎಣ್ಣೆಲಿ ಹಾಕಿದ ತಕ್ಷಣ ಅಥವಾ ಫ್ರೈ ಮಾಡಿದ ತಕ್ಷಣ ಕಳ್ಚ್ಕೊಂಡು ಬೀಳತ್ತೇನೋ ಅನ್ನೋ ಥರ ಅನಿಸ್ಬಿಡತ್ತಲ್ವ? ಸೊ ಆ ಥರ ಆಗಲ್ಲ ಮೈದಾ ಹಿಟ್ಟು ಹಾಕಿರೋದ್ರಿಂದ. ಸೊ ಹಾಗಾಗಿ ಸೆಕೆಂಡ್ tips ಇಲ್ಲಿ ಮೈದಾ ಹಿಟ್ಟು. ಥರ್ಡ್ tips ಏನಪ್ಪ ಅಂದರೆ ಈ ಜಿಂಜರ್ ಮತ್ತು ಗಾರ್ಲಿಕ್ನ ನೈಸಾಗಿ ಮಾಡೋದಲ್ಲದೆ ಸ್ವಲ್ಪ ಚೂರು ಚೂರು ಸಣ್ಣ ಸಣ್ಣ ಪೀಸ್ ಥರ ಇರೋ ಥರ ನೋಡ್ಕೊಳ್ಳೋದು. ಸೊ ಅದಾದಮೇಲೆ ನಾನಿಲ್ಲಿ ನೆನೆಸಿಟ್ಟಿರೋಂಥ ಹುಳಿನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಹೇಗೆ ಮಾಡಬೇಕು ಅಂದರೆ ಫಿಶ್ಗೆ ಅದು ಎಲ್ಲನೂ ಹೀರ್ಕೊಂಡಿರ್ಬೋದು, ಆ ಮಸಾಲೆ ಏನಿದೆ ಅದನ್ನು ನೀಟಾಗಿ ಹೀರ್ಕೋಬೇಕು, ಓಕೆನಾ? ಸೊ ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಮ್ಯಾರಿನೇಟ್ ಮಾಡಿ. ಇಲ್ಲಿ ಮ್ಯಾರಿನೇಟ್ ಮಾಡೋ ಏನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಬೇಕು ಅಂತಂದರೆ ಎಣ್ಣೆ ಕೂಡ ಅಷ್ಟೇ ಇಂಪಾರ್ಟೆಂಟ್. ಒಂಚೂರೇ ಚೂರು 1 ಟೇಬಲ್ ಸ್ಪೂನ್ ಅಥವಾ ಒಂದೆರಡು ಡ್ರಾಪ್ನ ಹಾಕ್ಕೊಳ್ಳಿ ಎಣ್ಣೆ. ಅದರಿಂದ ಮಸಾಲೆ ತುಂಬ ನೀಟಾಗಿ ಮೀನುಗಳಿಗೆ ಹಿಡ್ಕೊಳ್ಳುತ್ತೆ. ಅದಾದಮೇಲೆ ನೀವಿಲ್ಲಿ 1 ಅವರು, 2 ಅವರು, 4 ಅವರು ಎಷ್ಟೊತ್ತು ಮ್ಯಾರಿನೇಟ್ ಮಾಡೋಕ್ಕೆ ಇಡ್ತೀರೋ ಅಷ್ಟು ಒಳ್ಳೆಯದೇ. ಇಲ್ಲ ನಾವು ಮಾರ್ನಿಂಗ್ ಮಾಡ್ಕೊತೀವಿ, ನೈಟ್ ಮ್ಯಾರಿನೇಟ್ ಮಾಡಿ ಇಡ್ತೀವಿ ಅಂದರೂ ನೋ ಪ್ರಾಬ್ಲಮ್, ಚೆನ್ನಾಗಿರುತ್ತೆ. ಯಾಕೆಂದರೆ ಮೈದಾ ಹಿಟ್ಟು ಹಾಕಿರೋದ್ರಿಂದ ಅದನ್ನು ಗಟ್ಟಿಯಾಗಿರುತ್ತೆ. ಸೊ ಇದಾದಮೇಲೆ ನಾವಿವಾಗ ನಾನು ಮ್ಯಾರಿನೇಟ್ ಮಾಡಿ ಒಂದು 2 ಗಂಟೆವರೆಗೂ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾಯಿತು. ಅದಾದಮೇಲೆ ನಾನು ರವಾನ ಮೀನಿಗೆ ಎಷ್ಟು ಬೇಕಷ್ಟು ರವಾನ ಹಚ್ಕೊತಾ ಇದ್ದೀನಿ. ಇಲ್ಲಿ ಮೈದಾ ಹಿಟ್ಟು ಹಾಕಿರೋದ್ರಿಂದ ಇನ್ನೊಂದು ನಮಗೆ ಯೂಸ್ ಇದೆ. ಏನಪ್ಪ ಅಂತಂದರೆ ಕೆಲವೊಂದು ಸಲ ಈ ರವೆ ಏನಾಗುತ್ತೆ, ಉದ್ರಾಗಿ ಬಿದ್ದುಬಿಡತ್ತೆ ಎಣ್ಣೆಲಿ ಡೀಪ್ ಫ್ರೈ ಮಾಡಬೇಕಾದ್ರೆ ಅಥವಾ ಹಂಚಿನಲ್ಲಿ ಅಂದರೆ ತವಾ ಫ್ರೈ ಮಾಡಬೇಕಾದ್ರೆ ರವೆ ಏನಾಗುತ್ತೆ ಬಿದ್ದೋಗ್ಬಿಡುತ್ತೆ. ಆದರೆ ಮೈದಾ ಹಿಟ್ಟು ಹಾಕಿರೋದ್ರಿಂದ ರವೆ ಕೂಡ ಬೀಳಲ್ಲ, ಅಂದರೆ ಮೀನು ಸಪ್ರೇಟು ರವೆ ಸಪ್ರೇಟ್ ಆಗಲ್ಲ, ಆ ಥರ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಮೈದಾನ ನಿಮಗೆ ಟಿಪ್ಸಾಗಿ ಕೊಡ್ತಿದ್ದೀನಿ. ಸೊ ನಾನಿಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ, ಯಾಕಂದರೆ ಡೀಪ್ ಫ್ರೈ ತುಂಬ ವಿಶೇಷ, ನಾವು ಮಾಡೋದು ಯಾವಾಗಾದರೂ ಒಂದು ಸಲ ಮಾಡ್ತೀವಿ. ಸೊ ನಿಮಗೆ ಇವಾಗ ನಾನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದರೆ ರವೆ ಕೂಡ ಕಳಚಿ ಬೀಳಲ್ಲ ಅನ್ನೋದಕ್ಕೆ ನಾನಿಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ಅಂತಲೇ ಡೀಪ್ ಫ್ರೈ ಮಾಡಿರೋದು. ನೋಡಿ ಎಷ್ಟು ನೀಟಾಗಿದೆ, ಕಳಚಿ ಬಿದ್ದಿಲ್ಲ ರವೆ, ಓಕೆನಾ? ಸೊ ಅಷ್ಟು ನೀಟಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆಲ್ರಿಗೂ ಇಷ್ಟ ಆಗಿದೆ ಆ್ಯಂಡ್ ಈ ಟಿಪ್ಸ್ನ ನೀವು ಫಾಲೋ ಮಾಡ್ತೀರಾ ನೆಕ್ಸ್ಟ್ ಟೈಮು ನಿಮ್ಮ ಫಿಶ್ ಫ್ರೈಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ thank you so much ವಿಡಿಯೋನ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.